ನಮಸ್ಕಾರ ಸ್ನೇಹಿತರೆ, Ayurvedic tips in Kannada ಚಾನಲ್ಗೆ ಸ್ವಾಗತ. ತುಂಬ ಸಿಂಪಲ್ಲಾಗಿ ಮನೆಯಲ್ಲೇ ತಯಾರು ಮಾಡಿಕೊಳ್ಳುವುದಂಥ ಒಂದು ಟಿಪ್ಸನ್ನು ನಾನು ಈ ದಿನ ನಿಮಗೆ ಹೇಳ್ಕೊಡ್ತಿದ್ದೀನಿ ಸ್ನೇಹಿತರೆ. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಲೈಕ್ ಕೊಡಿ ಸ್ನೇಹಿತರೆ. ಮನೆಯಲ್ಲೇ ಬಳಸುವಂಥ ಅಡುಗೆ ಮನೆಯಲ್ಲಿರುವಂತಹ ಸಾಮಗ್ರಿಗಳಿಂದ ತುಂಬಾ ಸಿಂಪಲ್ಲಾಗಿ ಒಂದೇ ನಿಮಿಷದಲ್ಲಿ ರೆಡಿ ಮಾಡಿಕೊಳ್ಬೋದಂಥ ಈ ಟಿಪ್ಸು. ಏನಕ್ಕೆ ಇದು ಯೂಸ್ ಆಗುತ್ತೆ ಅಂತಂದರೆ, ಕಾಲಿನ ಬೆರಳಿನ ಸಂಧಿಗಳಲ್ಲಿ ಮಣ್ಣು, ಧೂಳು ಈ ಥರ ಎಲ್ಲ ಕೂತಿರುತ್ತೆ. ಎಷ್ಟೇ ನಾವು ಸ್ವಚ್ಛವಾಗಿ ತೊಳ್ಕೊಂಡ್ರೂ ಕೂಡ ಅದು ಹಾಗೇ ಇರುತ್ತೆ ಸ್ನೇಹಿತರೆ. ಮತ್ತು ಅಲ್ಲಿ ಚಿಕ್ಕ ಚಿಕ್ಕ ಗುಳ್ಳೆ ಆ ಥರ ಗಾಯ ಥರ ಎಲ್ಲ ಆಗಿರುತ್ತೆ. ಅದಕ್ಕೆ ಈ ಟಿಪ್ಸನ್ನು ಬಳಸುವುದರಿಂದ ತುಂಬ ಸ್ವಚ್ಛ ಆಗುತ್ತೆ ಕಾಲು. ಏನಿಲ್ಲ, ಒಂದು ನಿಂಬೆಹಣ್ಣು ಮತ್ತು ಸಕ್ಕರೆ, ಬೇಕಿಂಗ್ ಸೋಡಾ, ಕಾಫಿ ಪುಡಿ, ಈ 4 ಪದಾರ್ಥಗಳಿಂದ ತುಂಬ ಸಿಂಪಲ್ಲಾಗಿ ನಾವು ಮನೆಯಲ್ಲೇ ತಯಾರು ಮಾಡಿಕೊಳ್ಬೋದಂತ ಟಿಪ್ಸ್ ಹೇಳ್ಕೊಡ್ತಿದ್ದೀನಿ ಸ್ನೇಹಿತರೆ. ಅದು ಹೇಗೆ ಅಂತ ನೋಡೋಣ ಬನ್ನಿ ಸ್ನೇಹಿತರೆ. ಮತ್ತೊಮ್ಮೆ ಹೇಳ್ತಿದ್ದೀನಿ, ನಿಂಬೆಹಣ್ಣು, ಸಕ್ಕರೆ, ಕಾಫಿ ಪುಡಿ, ಬೇಕಿಂಗ್ ಸೋಡಾ, ಈ 4 ಪದಾರ್ಥಗಳನ್ನು ಯೂಸ್ ಮಾಡಿಕೊಂಡು ನಾವು ಹೇಗೆ ತಯಾರು ಮಾಡುವುದು ಅಂತ ತಿಳಿಯೋಣ ಸ್ನೇಹಿತರೆ, ಬನ್ನಿ. ಮೊದಲಿಗೆ ಸ್ನೇಹಿತರೆ ಒಂದು ಬೌಲ್ ತಗೋಬೇಕು. ಬೌಲಲ್ಲಿ ಹೀಗೆ ಒಂದು ಬೌಲಿಗೆ 1 ಚಮಚ ಸಕ್ಕರೆಯನ್ನು ಸೇರಿಸ್ಬೇಕು. 1 ಚಮಚ ಸಕ್ಕರೆ, ಮತ್ತು 1 ಚಮಚ ಕಾಫಿ ಪುಡಿ, ಮತ್ತು 1 ಚಮಚ ಬೇಕಿಂಗ್ ಸೋಡಾ ಸೇರಿಸ್ಬಿಟ್ಟು ನಂತರ ಕೊನೆಯಲ್ಲಿ ನಿಂಬೆಹಣ್ಣು ಒಂದು ಅರ್ಧ ನಿಂಬೆಹಣ್ಣನ್ನು ತಗೊಂಡು ಅದಕ್ಕೆ ಸೇರಿಸ್ಬಿಟ್ಟು ನಂತರ ಪೂರ್ತಿ ಅರ್ಧ ನಿಂಬೆಹಣ್ಣು ಪೂರ್ತಿ ರಸ ಹಿಂಡಿ ಆ ರಸನೆಲ್ಲ ಪೂರ್ತಿ 1 ನಿಮಿಷದವರೆಗೂ ನಾವು ಚೆನ್ನಾಗಿ ಕಲಕಬೇಕು. ಈ 4 ಆ್ಯಡ್ ಮಾಡಾದಮೇಲೆ ಚಮಚದಲ್ಲಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. 1 ನಿಮಿಷದವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ತಾ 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 ಅದು ಒಂದು ಇದು ಭಾಗ ಗಟ್ಟಿಯಾಗುವವರೆಗೂ ಚೆನ್ನಾಗಿ ಗಟ್ಟಿಯಾಗಿ ಆದಮೇಲೆ ಇದನ್ನು ನಿಂಬೆಹಣ್ಣಿನ ಹಿಂಡಿರ್ತೀವಲ್ಲ, ಅದೇ ನಿಂಬೆಹಣ್ಣಿನ ತಗೊಂಡು ಅದರಲ್ಲೇ ಅದ್ಕೊಂಬಿಟ್ಟು ಕಾಲಿಗೆ ಅದು ಮಸಾಜ್ ನಿಧಾನಕ್ಕೆ ಎಲ್ಲ ಇದು ಕಾಲು ಪಾದಗಳನ್ನು ಹಿಡಿದು ಬೆರಳಿನ ಸಂಧಿಗಳಲ್ಲಿ ಇಮ್ಮಡಿ ಹೊಡೆದಿದ್ರು ಕೂಡ ತುಂಬಾ ಯೂಸ್ಫುಲ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನೀವು ವಾರಕ್ಕೆ ಒಮ್ಮೆ ಆದರೂ ಇದನ್ನು ಮನೆಯಲ್ಲಿ ಟ್ರೈ ಮಾಡಿ ಸ್ನೇಹಿತರೆ, ತುಂಬ ಒಳ್ಳೆಯ ರಿಸಲ್ಟ್ ಕೊಡುತ್ತೆ ಇದು. ನಿಮಗೆ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಪ್ಲೀಸ್ ನೀವು ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇಂಥದೇ ಯೂಸ್ಫುಲ್ ವಿಡಿಯೋಗಳಿಗೆ ನಮ್ಮ ಚಾನಲ್ನ ಸಂಪರ್ಕಿಸಿ ಸ್ನೇಹಿತರೆ. Thank you, ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ನೋಡಿದವರೆಲ್ಲರಿಗೂ ತುಂಬ ಧನ್ಯವಾದಗಳು. Thank you so much.